ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಕಾರ್ಯಕ್ಕೆ ಅತಿಥಿ ಶಿಕ್ಷಕರನ್ನು ದೂರದ ಊರಿಗೆ ನಿಯೋಜಿಸುವ ಜೊತೆಗೆ ಅವರಿಗೆ ಯಾವುದೇ ರೀತಿಯ ಸೇವಾ ಭದ್ರತೆಯೂ ಇರುವುದಿಲ್ಲ. ಹೀಗಾಗಿ ನಮ್ಮನ್ನು ಸಮೀಕ್ಷೆಯಿಂದ ಕೈ ಬಿಡುವಂತೆ bantwala ತಾಲೂಕು ಅತಿಥಿ ಶಿಕ್ಷಕರ ಸಂಘದ ನಿಯೋಗ dakshinakannada ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಎಂ ತುಂಗಪ್ಪ ಬಂಗೇರ ಅವರ ನೇತೃತ್ವದಲ್ಲಿ bantwala ತಹಶೀಲ್ದಾರ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳನ್ನು ಒತ್ತಾಯಿಸಿದೆ.
ಅಲ್ಲಿ ನಮಗೆ ಹೊಡಿಲಿಕ್ಕೆ ಕೂಡ ಬಂದಿದ್ರು. ಆಗ ಅವ್ರು ಗೌರ್ಮೆಂಟ್ ಟೀಚರ್ಸ್ ನಾವು ಸೇಫ್ ಆಗಿ ಬಂದ್ವಿ. ಈಗ ನಮ್ಗೆ ಯಾರಿದ್ದಾರೆ? ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಯಾರು ಬರ್ತಾರೆ? ಸರ್, ನಾವು ನಮ್ಮ ಸಮಸ್ಯೆಯನ್ನ ಹೇಳಲಿಕ್ಕೆ ಹೋದ್ರೆ ಕೆಲಸ ಬಿಟ್ಟು ಹೋಗಿ ಅಂತ ಹೇಳಿದ್ರು. ನಾವು ಹೋಗ್ಬೇಕಾ ಹಾಗಾದ್ರೆ?
ಅಲ್ಲಲ್ಲ, ಅದು BOಗೆ ನೋಡಿ, ಅವರು ಅದಕ್ಕೆ ಮತ್ತೆ ಮಾತಾಡಿದ್ರೆ ಮತ್ತೆ BO ಅಲ್ಲಿ ಬೀಗ ಹಾಕ್ಬೇಕಾಗ್ತದೆ ಹೇಳಿ.
ನಾವು ಸುಮ್ಮನೆ ಇದ್ದದ್ದೇ ಅದಕ್ಕೆ.
ನಾವು ಬೀಗ BO ಬೀಗ ಹಾಕ್ಬೇಕಾ? ಅಲ್ಲ, ಅವ್ರು ಹೇಳಿ, ಅವ್ರೇನು ಆ ಥರ ಮಾತಾಡೋದು?
ಭಯದಿಂದ ಅನಿವಾರ್ಯದಿಂದ ಹೋಗಿದ್ದಾರೆ.
ಇವರ ಕೆಲಸ ಅಲ್ಲ ಅದು. ಸರ್ಕಾರದವರು.
ಮೂರು ಸಲ ಹೋಗಿದ್ದೇವೆ. ಮೂರು ಸಲ ಹೋದ್ರು ಅವರು ನಮ್ಮನ್ನು ಕೈ ಮುಗ್ದು ಹೋಗಿ ಹೋಗಿ ಅಂತ ಹೇಳ್ತಾರೆ.
ಯಾರು?
ಮೂರು ಸಲ
ಮಾತಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ ನಮ್ಗೆ.
ಮಾತಾಡ್ಲಿಕ್ಕೆ ಅವಕಾಶವೇ ಕೊಡುದಿಲ್ಲ.
ಯಾರು ಯಾರು?
ಮೂರು ಸಲ ಹೋಗಿದ್ದೇವೆ.
ಸರ್, ನಮ್ಗೆ ಹೆಲ್ತ್ ಪ್ರಾಬ್ಲಮ್ ಉಂಟು ಅಂತ ಹೇಳಿ ನಾವು ಪ್ರೂಫ್ ಇಟ್ಕೊಂಡು ಬಂದ್ರು ಅದಕ್ಕೆ ಒಂದು ರೆಸ್ಪಾನ್ಸ್ ಮಾಡುದಿಲ್ಲ ಅಂದ್ರೆ ನಾವು ಹೇಗೆ ಕೆಲಸ ಮಾಡಬೇಕು? ನಾಳೆ ಕೂಡ ನಮ್ಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಇದೇ answer ಬರ್ತದೆ.
ಅವ್ರು ಹೇಳುದು
ಯಾರು ಬಂದ್ರು ಹೋಗಿ ಅಂತ ಹೇಳ್ತಾರೆ.
ನಮ್ಗೆ ಏನೋ ಆಯ್ತು, ಯಾರು ಮಾತಾಡುದಿಲ್ಲ.
ಅಲ್ಲ ಸರ್, ನಮ್ಮ ಶಾಲೆಗೆ ಈಗ ಟ್ರಾನ್ಸ್ಫರ್ ಅಲ್ಲಿ ಬಂದಿದ್ದಾರೆ, ನಮ್ಮದು ಪೋಸ್ಟ್ ಹೋಗ್ತದೆ.
ಅಷ್ಟೇ.